ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಬೆಳಗ್ಗೆ ಟೈಮಲ್ಲಿ ನಾನು ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ನಂತರ ಒಣಗಿರುವಂಥ ಎಲೆ ಎಲ್ಲ ಕಟ್ ಮಾಡಿ ತೆಗೆದು ಗೊಬ್ಬರ ಮಾಡೋದಕ್ಕೆ ಹಾಕಬೇಕಂತೇಳಿ ಬಂದಿದ್ದೀನಿ. ಗಾರ್ಡನ್ ವೇಸ್ಟೆಲ್ಲ ಒಂದು ಬಕೆಟಲ್ಲಿ ಹಾಕ್ಬಿಟ್ಟು ಆಮೇಲೆ ಗೊಬ್ಬರಕ್ಕೆ ಹಾಕೋದಕ್ಕೆ. ನೋಡಿ ಇಲ್ಲಿ ಕಿತಾಪತಿ ಏನು ಮಾಡ್ತಾಯಿದೆ ಅಂತೇಳಿ ಗಿಡ ಕಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದೆ. ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು. ಒಂದು ಕಡೆ ಸುಮ್ಮನೆ ಕೂತಲ್ಲಿ ಕೂತ್ಕೊಳ್ಳೋದೇ ಇಲ್ಲ ಇವರು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡ್ತಾನೆ ಇರುತ್ತೆ. ಇವಾಗ ಇದನ್ನ ಎತ್ಕೊಂಬಿಟ್ಟು ಬೇಕು ಅಂತಲೇ ಗುಲಾಬಿ ಹೂ ಸುಡ್ಸೋ ಥರ ಹಿಡ್ದಿಟ್ಕೊಂಡಿದ್ದೀನಿ ನೋಡಿ. ಬೆಕ್ಕಿಗೊಂದು ಹೂ ಸುಡ್ಸೋಣ, ಹೆಂಗೆ ಕಾಣಿಸುತ್ತೆ ನೋಡುವ ಅಂತೇಳಿ. ನಂಗೆ ಮೇಲೆ ಬಂದಾಗೆಲ್ಲ ಆ ಥರ ಮಾಡೋದೆಲ್ಲ ತುಂಬ ಇಷ್ಟ. ಏನು ಏನು ಬಟ್ಟೆ ಒಣ ಹಾಕೋಕ್ಕೆ ಅಂತ ಬಂದಿದ್ದೆ ಮೇಲೆ. ಇದು ನಾನೇನು ತಿಂಡಿ ಕೊಡ್ತೀನಿ ಅಂತ ನನ್ನ ಹಿಂದೆ ತಿರುಗ್ತಾ ಇತ್ತು. ನೋಡಿ ಎಷ್ಟು ದೊಡ್ಡ ಆಗಿದೆ ಅಂತೇಳಿ. ಇವಾಗ ಎಲ್ಲ ಒಣ ಹಾಕಿದ್ದಾಯಿತು. ಮಳೆ ಬರೋ ಥರ ಇದೆ. ಒಂದು 10 ನಿಮಿಷ ಚೆನ್ನಾಗಿ ಗಾಳಿ ಇದ್ದರೆ ಒಣಗ್ಕೊಂಡ್ಬಿಡುತ್ತೆ, ಇಲ್ಲ ಅಂದರೆ ಮತ್ತೆ ಒಣಗ್ಸೋದು ಕಷ್ಟ. ಕೆಳಗೆ ಎಲ್ಲ ಕಡೆ ಬಟ್ಟೆ ತುಂಬಿಸಿಟ್ಟು ಬಂದಿದ್ದೀನಿ, ಎಲ್ಲ ಕಡೆ ಒಣಗಿಸಿದ್ದೀನಿ. ಇವಾಗ ಸ್ವಲ್ಪ ಮಳೆ ಕಡಿಮೆ ಅನಿಸ್ತು, ಅದಕ್ಕೆ ಇಲ್ಲಿ ತೊಗೊಂಡು ಬಂದು ಹಾಕಿದ್ದೀನಿ, ನೋಡಬೇಕು. ಬೆಕ್ಕಿನ ಮರಿ ಎತ್ಕೊಂಡಲ್ಲ, ಅದಕ್ಕೆ ಇದು ನೋಡಿ ನನ್ನ ಹತ್ರನೇ ಓಡಿ ಬಂದು ಎತ್ಕೊಳ್ಳಿ ಅಂತೇಳಿ ನೋಡ್ತಾ ನಿಂತಿತ್ತು ಪಾಪ. ಒಂದು ಬೆಕ್ಕಿನ ಮರಿ ಎತ್ಕೊಂಡ್ರೆ ಇನ್ನೊಂದು ನೋಡ್ತಾ ಇರುತ್ತೆ, ನನ್ನನ್ನು ಎತ್ಕೊಳ್ಳಿ ಅಂತೇಳಿ. ಇವಕ್ಕೆಲ್ಲ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸಿದ್ದಾಗಿದೆ. ಯಾರೊಬ್ಬರು ಕಮೆಂಟಲ್ಲಿ ಕೇಳ್ತಾಯಿದ್ರಿ ಅವಕ್ಕೆಲ್ಲ ಇಂಜೆಕ್ಷನ್ ಹಾಕ್ಸಿ ಅಂತೇಳಿ. ಅದೆಲ್ಲ ಆಗಿದೆ, ಯಾಕೆಂದರೆ ನಾವು ಮುಟ್ತಾ ಇರ್ತೀವಲ್ಲ, ಮತ್ತು ಅದಕ್ಕೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಬರಬಾರ್ದು ಪಾಪ ಅಂತೇಳಿ ಇದು ಮಾಡಿಸ್ತಾ ಇರ್ತೀವಿ. ಇದು ನೋಡಿ ಹೆಂಗಾಗಿದೆ ಅಂತೇಳಿ. ಇದು ಟೈಗರ್ ಇದು. ತುಳಸಿ ಗಿಡಕ್ಕೆ ಸುಮಾರಿಷ್ಟು ಕದರು ಬಂದಿದೆ. ಇದೆಲ್ಲ ಕೊಯ್ಬೇಕು ಇವಾಗ, ಇಲ್ಲ ಅಂದರೆ ಹಾಳಾಗ್ಬಿಡತ್ತೆ. ತುಂಬ ಗಾಳಿ ಬೇರೆ, ಡೋರೆಲ್ಲ ಬಡ್ಕೊಳ್ತಾ ಇದೆ. ಹೇಳು ಆರುಷಿ. ಇವತ್ತು ಆರುಷಿಗೆ ಸ್ಕೂಲ್ ರಜಾ. ಇವಾಗ ಆರುಷಿಗೊಂದು ಕೆಲಸ ಕೊಟ್ಟೆ, ಅವಳು ಖಾಲಿ ಇದ್ಲಲ್ಲ, ಅದಕ್ಕೆ ಎಲ್ಲ ತುಳಸಿ ಕದ್ರೆ ಕೀಳೋದಕ್ಕೆ. ಗಟ್ಟಿ ಹೇಳಿ ಎಡ ಗಿಡಕ್ಕೆ ಬಿಟ್ಟಾಕ್ತು, ಬರೀ ಕಟ್ಟು ಉಗುರಲ್ಲಿ ಚಿವುಟು ತೆಗಿ ಅಷ್ಟೇ. ಹಿಂಗೆ ಈಗ ಟೆರೆಸ್ ಕೂಡ ಕ್ಲೀನ್ ಮಾಡಿ ಹೋಗ್ಬೇಕು. ನನ್ನ ಒಂದೆಲಗನ ಎಷ್ಟೊಂದು ಹಾಕ್ಕೊಂಡಿದೆ ಅಂತೇಳಿ ತಂಬುಳಿ ಮಾಡೋಕೆ ಕೊಯ್ಕೊಂಡು ಹೋಗ್ಬೇಕು ಇವತ್ತು. ಇದನ್ನು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನಲಿ ಅಂತ ಬೆಳೆಸಿದ್ದು ನಾನು. ಮೆಮೊರಿಗೆ ತುಂಬ ಒಳ್ಳೇದು ಅಂತೇಳಿ, ನೆನಪಿನ ಶಕ್ತಿಗೆ ಅಂತೇಳಿ. ಒಂದೇ ಪಾಟಲ್ಲಿ 2-3 ಥರ ಗಿಡಗಳು ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಅಮ್ಮ, ನೀವು ಓಪನ್ ಮಾಡ್ರೆ ಬ್ಯಾಟ್ ಹೊರಗೋಗ್ತಿತ್ತು.
ಹೋಗ್ತಿಲ್ಲ.
ಇದು ಕೆಳಗೆ ಹೋಗಿತ್ತು, ನಾನು ನೋಡಿ.
ಹೋಗಿ ಓಡ್ಬತ್ತು ಅಷ್ಟೇ, ಹೋಗ್ತು ಬತ್ತು. ಆರುಷಿ ಬೆಕ್ಕಿನ ಮರಿ ಹಿಡಿಯೋಕ್ಕೆ ಅಂತ ಬರ್ತಿದ್ದಾಳೆ, ಅದು ಅಡ್ಕೊಳ್ತಾ ಇದೆ. ಅದು ನನ್ನ ಹತ್ರ ಮಾತ್ರನೇ ಬರೋದು, ಅದು ಸಿಗೋದು. ಯಾಕೆಂದರೆ ಊಟ ತಿಂಡಿ ಎಲ್ಲ ಕೊಡೋದು ನಾನಲ್ವ. ನೋಡಿ ಇಲ್ಲಿ ಹೆಂಗೆ ಓಡ್ತಾ ಇದೆ ಅಂತೇಳಿ. ಅವಳಲ್ಲಿ ಹಿಡಿಯೋಕೆ ನೋಡ್ತಿದ್ದಾಳೆ, ಅದು ಓಡ್ತಾನೆ ಇದೆ. ಅಡೆ.
ಅಂತೂ ಇಂತೂ ಅಮ್ಮ ಹಿಡ್ಕೊಟ್ರು.
ಅಲ್ಲಿ ನೋಡು, ಇನ್ನೊಂದು ಅಡಿ ಕಣದು ನಿನ್ನ ನೋಡ್ಕೊಂಡು.
ಅಂತೂ ಇಂತೂ ಅಮ್ಮ ಹಿಡ್ಕೊಟ್ರು.
ಅಲ್ಲಿ ನೋಡು, ಇನ್ನೊಂದು ಅಡಿ ಕಣದು ನಿನ್ನ ನೋಡಿ. ಆರುಷಿ ಹಿಡಿದು ಬಿಡ್ತಾಳೆ ಅಂತೇಳಿ ಅಲ್ಲೋಗಿ ಕೂತಿದೆ, ಆಚೆ ಹೋಗಿ ಕೂತ್ಕೊಂಡ್ಬಿಟ್ಟಿದೆ ಅದು ಭಯ ಆಗಿ. ಇದು ಹೆದರಿಕೆ ತಲೆ ಬಗ್ಸ್ಕೊಂಡಿಕ್ಕಿದು. ನನ್ನ ಹತ್ರ ಆದರೆ ಜೋರು ಮ್ಯಾವ್ ಮ್ಯಾವ್ ಹೇಳ್ತು.
ಈಗ ಹೇಳ್ತಿತ್ತು.
ಅದೀಗ ಬಗ್ಗಂಡು ಹಾರೋಗ ನೋಡ್ತಿದ್ದು. ಗುಲಾಬಿ ಗಿಡದ ಎಲೆ ಎಲ್ಲ ಕಿತ್ಬಿಟ್ಟಿದ್ನಲ್ಲ ನೋಡಿ, ಇವಾಗ ಎಷ್ಟು ಚಂದ ಹೊಸ ಚಿಗುರು ಬಂದಿದೆ. ಜೊತೆಗೆ ಮೊಗ್ಗು ಕೂಡ ಬಿಟ್ಟಿದೆ, ಎಷ್ಟೊಂದು ಮೊಗ್ಗುಗಳನ್ನು ಬಿಟ್ಟಿದೆ. ಈಚೆಗೆ ಇರೋ ಒಂದೆರಡು ದಾಸವಾಳ ಕೊಯ್ಕೊಂಡು ಹೋದೆ, ಇದೊಂದು ಮೊಗ್ಗಿದೆ. ಕೃಷ್ಣಾಷ್ಟಮಿ ದಿನ ಗೊಜ್ಜು ಅವಲಕ್ಕಿ ಮಾಡಿದ್ದೆ, ಆವಾಗ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮಕ್ಕಳು ತುಂಬಾ ಟೇಸ್ಟಿಯಾಗಿದೆ ಅಂತ ನಾಳೆಗೂ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವತ್ತು ಬೆಳಿಗ್ಗೆ ಕೂಡ ಗೊಜ್ಜು ಅವಲಕ್ಕಿ ಮಾಡ್ತಾಯಿದ್ದೀನಿ ಕೃಷ್ಣಾಷ್ಟಮಿಯ ಮಾರನೇ ದಿನ. ಅದಕ್ಕೆ ನಾನೀಗ ದಪ್ಪ ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಅವಲಕ್ಕಿ, ದಪ್ಪ ಅವಲಕ್ಕಿ ಅಂತೆಲ್ಲ ಹೇಳ್ತೀವಿ. ಇದನ್ನ ಈಗ ಕ್ಲೀನಾಗಿ 2-3 ಸಾರಿ ತೊಳ್ಕೊಬೇಕು, ಧೂಳೆಲ್ಲ ಇರ್ದಿರೋ ಹಾಗೆ. ಅವಲಕ್ಕಿನ ಈಗ ಕ್ಲೀನಾಗಿ ತೊಳ್ಕೊಳ್ಳೋಣ. ತುಂಬಾ ಧೂಳು ಇರುತ್ತೆ ಅವಲಕ್ಕಿಯಲ್ಲಿ. ನಾವು ಕ್ಲೀನಾಗಿ ತೊಳ್ಕೊಂಡಿಲ್ಲ ಅಂದರೆ ಅದು ಒಂಥರ ಧೂಳಿನ ವಾಸನೆ ಆಗಿಬಿಡುತ್ತೆ. 3-4 ಸಾರಿ ಕ್ಲೀನಾಗಿ ಧೂಳು ಹೋಗೋವರೆಗೂ ನಾವು ತೊಳ್ಕೊಬೇಕು, ಕಲರ್ ಚೇಂಜ್ ಆಗೋವರೆಗೆ. ನೋಡಿ, ಇದೊಂಥರ ಧೂಳು ಕಲರ್ ಒಂದು ರೀತಿ ಇರುತ್ತೆ. ಈಗ 2-3 ಸಾರಿ ತೊಳೆದಿದ್ದೀನಿ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕ ಚಮಚದಲ್ಲಿ 1 ಚಮಚದಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡ್ರ್ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಚಿಕ್ಕ ಚಮಚದಲ್ಲಿ 1/4 ಚಮಚದ ಸ್ವಲ್ಪ ಸಾಂಬಾರು ಪುಡಿ ಮನೆಯಲ್ಲಿ ನಾನೇ ರೆಡಿ ಮಾಡ್ಕೊಂಡಿರುವಂಥದ್ದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರಸಂ ಪೌಡ್ರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, 2 ಚಮಚಕ್ಕಿಂತ ಜಾಸ್ತಿನೇ ರಸಂ ಪೌಡ್ರ್ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ 2 ಚಮಚದಷ್ಟು ತಗೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಒಂದು ಅಡಿಕೆ ಗಾತ್ರದಷ್ಟು ತಗೊಳ್ತಾ ಇದ್ದೀನಿ. ನೀವು ಹುಣಸೆ ಹಣ್ಣಿನ ರಸ ತೆಗೆದು ಹಾಕ್ಕೋಬೋದು, ನಾನು ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ನೀರು ಹಾಕ್ತೀವಲ್ಲ, ಆವಾಗ ಹುಣಸೆ ಹಣ್ಣು ಕೂಡ ರಸ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಈಗ ಈ ಅವಲಕ್ಕಿಗೆ ಮುಳುಗುವಷ್ಟು ಕಾಯಿ ನೀರನ್ನು ಸೇರಿಸ್ಕೊಳ್ಳೋಣ. ಅಷ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಲ್ಲವನ್ನ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು ನಾವು. ಎಲ್ಲವೂ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಒಂದು 5 ನಿಮಿಷಗಳ ಕಾಲ ನಾವು ಈಚೆನೇ ಇಡಬೇಕು. ಅದು ಚೆನ್ನಾಗಿ ಅವಲಕ್ಕಿ ಎಲ್ಲ ಉಬ್ಕೊಂಡು ಬರುತ್ತೆ. ಆಮೇಲೆ ನಾವು ಒಂದು 5 ನಿಮಿಷಗಳ ಕಾಲ ಅದನ್ನು ಫ್ರಿಜ್ ಒಳಗಡೆ ಇಟ್ಕೋಬೇಕು. 5 ನಿಮಿಷಗಳ ಕಾಲ ಇದನ್ನು ಮುಚ್ಚಿಟ್ಬಿಡೋಣ. ಆಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ತೆಂಗಿನ ಎಣ್ಣೆಯನ್ನು 3 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ, ಮಳೆಗಾಲ ಚಳಿ ಇದೆಯಲ್ಲ ಇಲ್ಲಿ, ಅದಕ್ಕೆ ಎಣ್ಣೆ ಎಲ್ಲ ಸ್ವಲ್ಪ ಹೆಪ್ಪುಗಟ್ಟಿಬಿಟ್ಟಿದೆ. ಅದು ಕರಗಲಿ. ಕರಗ್ತು. ಇವಾಗ ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ. ಹಾಗೆ ಸಾಸಿವೆ ಕಾಳು ಸ್ವಲ್ಪ, ಇಂಗಿನ ಚೂರು, ಪುಡಿ ಹಿಂಗಾದರೆ ಒಂದು ಕಾಲು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಬೇಡದಿದ್ದರೆ ಬಿಡಿ. ನಮಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಗೋಡಂಬಿ ಕಲರ್ ಚೇಂಜ್ ಆಗಲಿ, ಹಾಗೆ ಶೇಂಗಾ ಕೂಡ ಎಲ್ಲ ಸಿಪ್ಪೆ ಓಪನ್ ಆಗಲಿ, ಉದ್ದಿನಬೇಳೆ ಕೂಡ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನ ಹುರ್ಕೊಳ್ಳೋಣ. ಹಾಕೊಂಡಂಥ ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಅವಲಕ್ಕಿ ಈ ಥರ ಕಾಣಿಸ್ತಾ ಇದೆ. ಈಗ ಅವಲಕ್ಕಿ ಸೇರಿಸ್ಕೊಳ್ಳೋಣ. ಈಗ ಅವಲಕ್ಕಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ 1 ಚಮಚದಷ್ಟು ತುಪ್ಪನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಅವಲಕ್ಕಿ ತಿನ್ನೋದಕ್ಕೆ ನೋಡಿ ರೆಡಿಯಾಗಿದೆ. ಹಾಗೆ ನಾವು ತಿಂಡಿ ತಿಂದು ಬೆಕ್ಕಿಗೆಲ್ಲ ತಿಂಡಿ ಕೊಟ್ಟೆ. ಇವಾಗ ಗಿಡಗಳಿಗೆ ಗೊಬ್ಬರ ಕೂಡ ಹುಡ್ಕೋಕೆ ಹೋಗಬೇಕು ಅಂತಲೇ ಇಲ್ಲ, ಮನೆಯಲ್ಲಿ ಒಂದಿಷ್ಟು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಸಗಣಿ ಕೂಡ ಸಿಗತ್ತೆ ನನಗೆ, ಮನೆ ಹತ್ರ ಹಸು ಸಗಣಿ ಹಾಕತ್ತೆ. ಇವತ್ತು ಕುರಿ ಗೊಬ್ಬರ ಕೂಡ ಇದೆ, ಒಂದು ವಾರದಿಂದ ಕುರಿ ಗೊಬ್ಬರ ಕೂಡ ಸಿಗ್ತಾ ಇದೆ. ಕುರಿ ಗೊಬ್ಬರ ಕೂಡ ನೋಡಿ ಹುಡ್ಕೋದೇ ಬೇಡ, ಮನೆ ಬಾಗಿಲಲ್ಲೇ ಹಾಕ್ಬಿಟ್ಟು ಹೋಗಿದೆ. ಇದನ್ನ ಒಣಗಿಸ್ಕೊಂಡು ಗಿಡಗಳಿಗೆ ಹಾಕಿದರೆ ಆಯಿತು. ಆನಂತರ ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಇವಾಗ ಈವ್ನಿಂಗ್ ಟೈಮಲ್ಲಿ ಪ್ರಸಾದ ಮಾಡ್ತಾಯಿದ್ದೀನಿ. ಸ್ನಾನ ಮಾಡ್ಕೊಂಡು ಬಂದು ಶುಕ್ರವಾರ ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತೀನಿ, ಅದಕ್ಕೋಸ್ಕರ ಪ್ರಸಾದ ಮಾಡ್ತಾಯಿದ್ದೀನಿ. ಪ್ರಸಾದ ಅಂತೂ ಅದ್ಭುತ ಆಗಿತ್ತು ಮಾತ್ರ. ಆ ಪ್ರಸಾದ ರುಚಿನೇ ಒಂಥರ ಅಲ್ವಾ? ನಾವು ಏನೇ ಪ್ರಸಾದ ಮಾಡಿದ್ರೂ ಕೂಡ ಪೂಜೆ ಆದಮೇಲೆ ಅದರ ರುಚಿ ಸಖತ್ತಾಗಿರುತ್ತೆ. ಮಕ್ಕಳಂತೂ ಹೇಳ್ತಾಯಿದ್ರು, ಪಟ್ಟಂತ ಖಾಲಿ ಆಗೋಯ್ತು ಪೂಜೆ ಆಗ್ತಿದ್ದಂಗೆ. ಪ್ರಸಾದ ಕೂಡ ಜಾಸ್ತಿ ಹೊತ್ತಿರಲೇ ಇಲ್ಲ. ಜನ್ಮಾಷ್ಟಮಿ ಟೈಮಲ್ಲೆಲ್ಲ ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥ ಇಸ್ಕಾನಿಗೆ ಹೋಗೋದಂತೂ ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದಕ್ಕೆ ನಾವಿವಾಗ ಮಾಗಡಿ ರೋಡಲ್ಲಿರುವಂಥ ಇಸ್ಕಾನಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪುರಿ ಜಗನ್ನಾಥನನ್ನು ನೋಡ್ಬೋದು. ಹಾಗೆ ಇಲ್ಲಿ ನೋಡಿ ಕೆಲವೊಂದಿಷ್ಟು ಶಾಪ್ಗಳೆಲ್ಲ ಬಂದಿದೆ.
ಎಂತ ಇದು ನಾಳೆ?
Silver. Om Rupena Shubhadivasostu. Ghee lamp. Om Manojyotir Jushatam Ajasyo Brihaspatir Yajnam Imam Tanotva Arishtam Yajnagam Samimam Dadatu Vishve Devasa Ihe Madhayantam. Om Pratishtha Om Anena Deepena Shubhadivasostu. Tvanupat asyanupade tva sampadasi sampade tva tejo asi tejase tva. Om Hare Krishna Hare Krishna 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 Hare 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 Rama Hare Rama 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 Hare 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 Krishna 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 Hare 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 Rama Hare Rama
Rama Rama Hare Hare.
Hare Krishna Hare Krishna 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 Hare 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 Rama Hare Rama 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 Hare Hare.
Hare Krishna Hare Krishna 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 Hare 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 Rama Hare Rama
Rama Rama Hare Hare.
Hare Rama Hare Rama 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 Hare Hare.
Hare Krishna Hare Krishna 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 Hare Hare, Hare Rama Hare Rama, Rama Rama Hare Hare.
Hare Krishna, Hare Krishna, Krishna Krishna, Hare Hare.
ಅಲ್ಲಿ ಎಲ್ಲರಿಗೂ ಭಜನೆ ಹೇಳ್ಕೊಡ್ತಾಯಿದ್ರು, ನಾವು ಕೂಡ ಹೇಳ್ತಾ ಇದ್ವಿ. ತುಂಬ ಹೊತ್ತು ನಾವು ಅಲ್ಲಿ ಭಜನೆ ಮಾಡಿ ಬಂದ್ವಿ. ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸ್ತಾ ಇತ್ತು. ಆಮೇಲೆ ಆಮೇಲೆ ಎಲ್ಲರಿಗೂ ತುಂಬಾ ಜೋಶ್ ಬರೋದಕ್ಕೆ ಸ್ಟಾರ್ಟ್ ಆಯಿತು ಭಜನೆ ಮಾಡೋದಕ್ಕೆ.
Hare Krishna, Krishna Krishna Hare Hare, Hare Rama, Hare Rama, Rama Rama Hare Hare.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
Hare Krishna, Hare Krishna, Krishna Krishna Hare Hare, Hare Rama, Hare Rama, Rama Rama Hare Hare. Hare
Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
के अलग अलग कार्यक्रम होंगे। आप सभी से निवेदन है कि आप सभी में शामिल हों, अपने अपने सेवा करें। और उसके बाद शाम को 7 बजे से लेकर हमारा जो अभिषेकम का प्रोग्राम है वो शुरू होगा। उसके बाद कथा होगा, उसके बाद और पूरा दिन प्रसाद दिया जाएगा। कि कल का पूरा दिन पूरे भक्तिमय ये भाव में बिताएं, ताकि जैसे प्रभु ने कहा एक।
ಪ್ರಸಾದ ಮಸ್ತ್ ತಂದ ಇಸ್ಕಾನ್ ಇದು. ಇಸ್ಕಾನಿಗೆ ಹೋಗಿ ಬಂದ್ವಿ. ನಾಳೆ ಕೂಡ ಬರ್ಬೇಕು ಅಂದ್ಕೊಂಡಿದ್ದೀವಿ. ನಾಳೆ ಬೆಳಿಗ್ಗೆ 4:30ಯಿಂದನೇ ಪೂಜೆ ಇದೆ ಅಂತೆ. ನಾಳೆ ಬೆಳಿಗ್ಗೆ 4:30ಯಿಂದ ಮಿಡ್ ನೈಟ್ವರೆಗೂ ಇದೆ ಅಂತ ಹೇಳ್ತಾ ಇದ್ರು. ಇವತ್ತು ಅಷ್ಟೊಂದು ಜನ ಏನಿರಲಿಲ್ಲ. ಮನೆ ಕಡೆ ಹೊರಟ್ವಿ. ಭರಣಿಗೆ ಎಲ್ಲ ತೊಗೊಂಡು ಬಂದ್ವಿ. 2-3 ಭರಣಿಗೆ ಎಲ್ಲ ತೊಗೊಂಡು ಉಪ್ಪು ಹಾಕೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಪಾಪ ಈ ಪುಟ್ಟ ಮರಿ ರೋಡಿಗೆ ಹೋಗ್ಬಿಟ್ಟಿತ್ತು, ಗೊತ್ತೇ ಇಲ್ಲ. ನಾಯಿ ಕಚ್ಚಿಬಿಟ್ಟಿದೆ. ಅಷ್ಟೊತ್ತಿಗೆ ಸದ್ಯ ಹಸ್ಬೆಂಡ್ ನೋಡಿದ್ರು. ಅವ್ರು ನೋಡಿ ನಾಯಿನ ತಪ್ಪಿಸಿ ಆಮೇಲೆ ಖುಷಿ ಹೋಗಿ ಕರ್ಕೊಂಡು ಬಂದು. ಈಗ ಅದಕ್ಕೆ ಸ್ಪೂನಲ್ಲಿ ಹಾಲೆಲ್ಲ ಹೊಯ್ದು ಮಲಗಿಸಿಟ್ಟಿದ್ದೀನಿ, ಬೆಚ್ಚಗೆ ಮಲಗಲಿ ಅಂತ. ಡಾಕ್ಟ್ರು ಬೇರೆ ಸಿಗಲ್ಲ ಇಷ್ಟು ಬೆಳಿಗ್ಗೆ. ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಣ ಅಂದರೆ ಇಷ್ಟು ಬೇಗ ಸಿಗಲ್ಲ. ಏನಾಯಿತು ಪಾಪ ಗೊತ್ತಿಲ್ಲ, ಎಲ್ಲಿ ಕಚ್ಚಿತು ಅಂತ ಗೊತ್ತಾಗಲ್ಲ. ಮೂಗಲೆಲ್ಲ ರಕ್ತ ಬಂದ್ಬಿಟ್ಟಿದೆ. ಪ್ರಾಣಿಗಳು ಸಾಕಿದಾಗ ಇದೇ ನೋವು. ಯಾವಾಗಲೂ ಕೆಳಗಡೆ ಹೋಗ್ತಿರ್ಲಿಲ್ಲ, ಅದು ಹೇಗೆ ಹೋಯ್ತು ಅಂತಲೇ ಗೊತ್ತಿಲ್ಲ. ಇವತ್ತೇ ಫಸ್ಟ್ ಟೈಮ್ ಹೋಗಿದ್ದು ಅದು ಕೆಳಗಡೆ. ಅದಕ್ಕೆ ನಾಯಿಯಿಂದ ತಪ್ಪಿಸ್ಕೋಬೇಕು, ಅದು ಯಾವುದು ಪಾಪ ಗೊತ್ತಿಲ್ಲ. ಅರೇ ಅದಕ್ಕೆ ಬೆಕ್ಕನೆ ಸಾಕಬಾರ್ದು ಅಂದ್ಕೊಂಡಿದ್ದೆ, ನೋಡಿದ್ರೆ ಅದ್ರ ಅಮ್ಮ ಹೆಂಗೋ ನಮ್ಮನೆ ಬಂದು ಸೇರ್ಕೊಂಡ್ಬಿಡ್ತು. ಯಪ್ಪ, ಈ ಥರ ನೋಡೋದು ತುಂಬ ಕಷ್ಟ ಮಾತ್ರ. ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಇರೋ ಮರಿಯಾಗಿತ್ತು ಇದು. ನೋಡೋದಕ್ಕೂ ಇನ್ನೆರಡು ಮರಿಗಿಂತ ಸ್ವಲ್ಪ ದೊಡ್ಡನೇ ಆಗಿತ್ತು ಇದು. ಹೇಳೋದಕ್ಕೆಲ್ಲ ಟ್ರೈ ಮಾಡ್ತಾ ಇದೆ, ಎಷ್ಟಾಗತ್ತೋ ಪಾಪ ಅಷ್ಟು ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ನಾನು ಕೆಳಗಡೆ ಹೋಗ್ತೀನಿ ಅಂತ ಹೇಳೋದಕ್ಕೆ ನೋಡ್ತಾ ಇದೆ. ಬೆಚ್ಚಗೆ ಮಲಗಿರಲಿ ಅಂತೇಳಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ ಬಟ್ಟೆ ಹಾಕ್ಬಿಟ್ಟು. ಚಳಿ ಬೇರೆ ಇದೆಯಲ್ಲ ಅದಕ್ಕೆ. ತೋರಿಸ್ತೀನಿ ಹಿಂಗಾಗೋಗಿದೆ ಅಂತೇಳಿ ಪಾಪ ಅನಿಸ್ತಾ ಇದೆ. ಅವಾಗ ಅವಾಗ ಅದಕ್ಕೆ ಹೊಟ್ಟೆಗೆ ಹಾಲು ಅಥವಾ ನೀರನ್ನು ಹಾಕ್ತಾ ಇದ್ದೀನಿ. ಏನಾದರೂ ಹೊಟ್ಟೆಗೆ ಬೇಕಲ್ಲ ಪಾಪ. ಈಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು.
ನೋಡಿ, ಹೊಟ್ಟೆ ಕೆಳಗಡೆ ಎಲ್ಲ ಎಲ್ಲೂ ಗಾಯ ಎಲ್ಲ ಆಗಿಲ್ಲ. ಇಲ್ಲೇನೋ ಕಚ್ಚಿದೆ ಅನ್ಸುತ್ತೆ, ಇಲ್ಲಿ ಬಾಯಿ ಹಾಕಿದೆ, ರೆಡ್ ಆಗಿದೆ, ಹಾಗಂತ ಗಾಯ ಆಗಿಲ್ಲ. ಬೆಳಿಗ್ಗೆ ಮೂಗಲೆಲ್ಲ ರಕ್ತ ಬಂದಿತ್ತು, ಇವಾಗ ಅರಿಶಿನ ಪುಡಿ ಎಲ್ಲ ಹಾಕಿದ್ದೆ, ಸ್ವಲ್ಪ ಪರವಾಗಿಲ್ಲ. ಈಗ ಒಂಚೂರು ಓಡಾಡೋದಕ್ಕೆ ಟ್ರೈ ಮಾಡ್ತಾ ಇದೆ, ಹೊಟ್ಟೆಗೆ ಹಾಕ್ತಾ ಇದ್ದೀನಿ ಅದಕ್ಕೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ. ಸ್ವಲ್ಪ ಓಡಾಡಬೇಕು ಅಂತ ನೋಡತ್ತೆ. ನೋಡಿ, ಹೊಟ್ಟೆಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಓಡಾಡತ್ತೆ. ಬಾ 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 ಇಲ್ಲಿ ಬಾ ಬಾ. ಅದ್ರ ಅಮ್ಮನಿಗೆ ಇದು ನಾಯಿ ಕಚ್ಚಿದ್ದಲ್ವ, ನಾಯಿ ಸ್ಮೆಲ್ ಬರುತ್ತೆ ಅನ್ನೋ ಗೊತ್ತಿಲ್ಲ. ಹತ್ರ ಕರ್ಕೊಂಡು ಹೋಗ್ಬಿಟ್ರೆ ಜೋರಾಗಿ ಚೀರಾಡಿ ಅದೇ ಕಚ್ಚಕ್ಕೆ ಬಂದ್ಬಿಡತ್ತೇನೋ ಅಂತ ಅಂದ್ಕೊಂಡೆ, ಆ ಥರ ಮಾಡಿಬಿಡ್ತು. ಹೇಳ್ತಾರಲ್ಲ, ಬೇರೆ ಪ್ರಾಣಿ ಎಲ್ಲ ಮುಟ್ಟಿದ್ರೆ ಅದ್ರ ಮರಿನ ಮುಟ್ಟಲ್ಲ ಅಂತೇಳಿ. ಆನಂತರ ಮತ್ತೆರಡು ಇದೆಯಲ್ಲ ಅದರ ತಂಗಿ ಅಂದಿರು ಟೈಗರ್ ಇದೆಯಲ್ಲ, ಅವು ಕೂಡ ಹತ್ರಕ್ಕೆ ಸೇರಿಸ್ಕೊಳ್ತಾ ಇಲ್ಲ. ಅವು ಭಯ ಪಟ್ಬಿಟ್ಟು ಬೇರೆ ಬೇರೆ ಕಡೆ ಎಲ್ಲ ಓಡೋಗ್ತಾ ಇದೆ. ಇದ್ರ ಕಂಡ್ರೇ ಭಯ ಪಡ್ತಾ ಇದೆ. ಅವಕ್ಕೆಲ್ಲ ಬಹುಶಃ ನಾಯಿ ವಾಸನೆ ಬರ್ತಾ ಇದೆ ಅಂತ ಅನ್ಸುತ್ತೆ ಇದು ಹತ್ರ ಹೋದಾಗ. ನಾಯಿಗಳಂತೂ ಅಲ್ಲೆಲ್ಲ ಬಂದು ಸ್ಮೆಲ್ ನೋಡ್ತಾನೆ ಇದೆ, ಅದಕ್ಕೆ ಬೆಕ್ಕಿನ ಸ್ಮೆಲ್ ಬರ್ತಾ ಇದೆ. ಅದು ಹಿಡಿಯೋದಿಕ್ಕೆ ಅಂತ ಇವಾಗವರೆಗೂ ಬಂದು ಅವಾಗವಾಗ ನೋಡ್ತಾ ಇದೆ. ಇದು ಬೆಳಗ್ಗೆ 6:30 6:45 ಸುಮಾರಿಗೆನೇ ಆಗಿದ್ದು ಈ ಥರ. ಇವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಾಕ್ಸಲ್ಲೇ ಹಾಕಿಟ್ಟಿದ್ದೀನಿ, ಬಟ್ಟೆ ಎಲ್ಲ ಹಾಕ್ಬಿಟ್ಟು ಬೆಚ್ಚಗಿರಲಿ ಅಂತೇಳಿ. ನೋಡಿ, ಪ್ರಾಣಿ ಸಾಕಿದ್ರೆ ಈ ಥರ ಆಗ್ಬಿಟ್ರೆ ಮಾತ್ರ ತುಂಬ ನೋವಾಗ್ಬಿಡತ್ತೆ. ಅದಕ್ಕೆ ಪ್ರಾಣಿ ಸಾಕೋಕ್ಕೇ ಬೇಜಾರು ನಿಜ ಹೇಳ್ಬೇಕಂದ್ರೆ. ಈ ನಡುವೆ ನನಗೆ ಸಾಕೋದೇ ಬೇಡ ಅನಿಸುತ್ತೆ. ಅದ್ರ ಅಮ್ಮನೂ ಇದೇ ಥರ ರೋಡಲ್ಲಿ ಬಂದು ನಾಯಿ ಎಲ್ಲ ಅಟ್ಯಾಕ್ ಮಾಡೋಕ್ಕೆ ನೋಡಿದಾಗ ಅದನ್ನ ಮನೆಗೆ ಕರ್ಕೊಂಡು ಬಂದ್ಕೊಂಡಿದ್ದೆ. ಅದಾದಮೇಲೆ ಅದು ಮರಿಗಳು ಹಾಕ್ಬಿಡ್ತು, ಅದು ಇರಲಿ ಅಂತ ಸಾಕ್ಕೊಂಡೆ. ನೋಡಿ ಪರಿಸ್ಥಿತಿ ಹೀಗೆ, ಬೇಡ ಅಂತ ಬಿಟ್ಟು.